ಈ ಒಂದು ಕಾರ್ಯಕ್ರಮಗಳು ಈ ಥರ ಮುಂದುವರಿಸ್ಕೊಂಡು ಎಲ್ಲ ಕಡೆ ಮಾಡಲಿ ಅಂತೇಳಿ ಈ ಕಾರ್ಯಕ್ರಮ.
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ನಡೀಲಿ ಹಾಗೂ ಎಲ್ಲ ಇಂತಹ ಕಲಾ ಪ್ರೋತ್ಸಾಹವನ್ನು ಗ್ರಾಮಸ್ಥರು ಅವನ್ನ ಹುರಿದುಂಬಿಸ್ಬೇಕು ಅಂತ ಕೇಳ್ತಾ
ವೇಣು ಕಲಾವಿದನಾಗಿ ಈ ಗ್ರಾಮದಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳಲ್ಲಿ ಇಲ್ಲಿ ನಡೆಸ್ಕೊಟ್ಟಿದ್ದಾನೆ. ಬೇರೆ ಬೇರೆ ಕಡೆ ಕೂಡ ನಡೆಸ್ಕೊಟ್ಟಿರ್ತಕ್ಕಂಥದ್ದು ನಾವು ಗಮನಿಸಿದ್ದೀವಿ. ಇವತ್ತು ಏನೋ ಇವತ್ತು ನಾವೆಲ್ಲ ನೋಡಿದ್ದೀವಿ. ಇವತ್ತು ಮೊಬೈಲ್ಗಳಾಗಿರ್ಬೋದು ಅಥವಾ ಟಿವಿಗಳಾಗಿರ್ಬೋದು ನಮ್ಮನ್ನ ಬೇರೆ ಕಡೆ ಎಳ್ಕೊಂಡು ಹೋಗಿದ್ದೀವಿ. ಇವತ್ತು ಈ ಕಲಾ ಸಂಭ್ರಮವನ್ನು ನಾವು ಬಿಡ್ತಾ ಇದ್ದೀವಿ. ನಾವು ಹಿಂದೆ ಸಣ್ಣ ಹುಡುಗರಿದ್ದಾಗ ನಮ್ಮ ಗ್ರಾಮಗಳಲ್ಲಿ ಪೌರಾಣಿಕ ನಾಟಕ ಆಡ್ತಾರೆ ಅಂತಂದ್ರೆ ಅವತ್ತು ನಾವು ಶಾಲೆಗೆ ರಜೆ ಹಾಕಿ ನಾವು ಕಾಯ್ತಾ ಇದ್ವಿ. ಇಡೀ ಗ್ರಾಮ ಕುಂತು ಆ ಒಂದು ಡ್ರಾಮಾನ ಬೆಳಿಗ್ಗೆವರೆಗೂ ನೋಡಿ ಸಂಭ್ರಮ ಮಾಡ್ತದ್ದಂತ ಕಾಲ ಇತ್ತು. ಇವತ್ತು ಆ ಕಾಲ ಹೋಗಿದೆ. ಆ ಕಾಲ ಹೋಗಿರ್ತಕ್ಕ ಸಂದರ್ಭದಲ್ಲಿ ಮತ್ತೊಂದು ಸರಿ ಆ ಕಾಲವನ್ನು ತರ್ತಕ್ಕಂಥ ಕೆಲಸ ಇವತ್ತು ವೇಣು ಮತ್ತು ಅವರ ತಂಡದಿಂದ ನೆರವೇರಲಿ, ಅವ್ರಿಗೆ ಶುಭ ಆಗಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸರ್, ಎಲ್ಲ ಇತ್ಕಡೆ ನೋಡಿ ಸರ್. ಹಾಗೆ ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಎಲ್ರಿಗೂ ನಮಸ್ಕಾರ. ವೇಣು ಬೊಮ್ಮನಹಳ್ಳಿ ಪರಿವರ್ತನಾ ಟ್ರಸ್ಟ್ ವತಿಯಿಂದ ಸಾಂಸ್ಕೃತಿಕ ಜಾನಪದ ಮೇಳವನ್ನು ಈ ವರ್ಷ ನಾವು ಬಹಳ ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ರಾಮಸಮ್ಮಣ್ಣವರು ಹಾಗೂ ಮುಂದೆ ಮುನಿಕೃಷ್ಣಣ್ಣವರು ಹಾಗೆ ಸುಧಾ ವೆಂಕಟೇಶಣ್ಣವರು ಎಲ್ಲ ಬಂದು ಉದ್ಘಾಟನೆ ಮಾಡಿಕೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಿದ್ದಾರೆ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಕಳೆದ 6-7 ವರ್ಷಗಳಿಂದ ರಂಗಭೂಮಿ ಮುಖೇನ ಬಹಳಷ್ಟು ನಾಟಕ, ಜಾನಪದ ಮತ್ತು ಬಹಳಷ್ಟು ಕಾರ್ಯಗಳನ್ನು ನಾವು ಇಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಇದರ ಮೂಲ ಉದ್ದೇಶ ನಮ್ಮ ಹಳ್ಳಿ ಸೊಗಡು, ನೆಲಮೂಲ ಕಾರ್ಯಕ್ರಮಗಳು, ಇಂಥ ಕಲೆಗಳು ಕಣ್ಮರೆ ಆಗ್ತಾ ಇದ್ದಾವೆ.
ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಇದ್ದಾವೆ. ಹಾಗಾಗಿ ಅವುಗಳನ್ನ ಈ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಕೆಲಸ ನಮ್ಮ ಪರಿವರ್ತನಾ ಟ್ರಸ್ಟ್ ವತಿಯಿಂದಾಗಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ದಿನದ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಎಲ್ಲ ನೋಡುಗರ ಮನಗೆದ್ದಿದ್ದು, ಈ ಕಾರ್ಯಕ್ರಮದಲ್ಲಿ ಮೊದಲನೆಯದಾಗಿ ತಮಟೆ ವಾದನ ಹಾಗೂ ಭರತನಾಟ್ಯ, ಈಗ ಶ್ರೀಕೃಷ್ಣ ಸಂಧಾನ ಹಾಸ್ಯ ನಾಟಕ ಹಾಗೂ ಜನಪದ ಹಾಡು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಬಹಳಷ್ಟು ಜನ ಸಂತೋಷ ಪಟ್ಟಿದ್ದಾರೆ. ನಾನು ಈ ಮೂಲಕ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ರಮ್ಯಕಪರ್ದಿನಿ ಶೈಲಸುತೆ.
ಕುರುಬಾನಿಗೆ ಕೊಡಲೇನಿ ಎದೆಗೌರನಿಂದ. ಕುರುಬಾನಿಗೆ.